ಐದು ವರ್ಷಗಳಲ್ಲಿ Achhe Din ಕೊಡ್ತೀವಿ ಅಂತ ಹೇಳಿದವರು ಈಗ ಅದನ್ನ ಎರಡ್ ಸಾವಿರದ ನಲವತ್ತೇಳರಲ್ಲಿ ಕೊಡ್ತೀವಿ ಅಂತ ಹೇಳ್ತಾ ಇದ್ದಾರೆ. ಆದ್ರೆ ಈಗ ಎರಡ್ ಸಾವಿರದ ನಲವತ್ತೇಳರ ವಿಕಸಿತ ಭಾರತದ ಭ್ರಮೆಗಳನ್ನ ಬಿತ್ತುತ್ತಾ ಇರೋರು ನಿಜವಾಗಿಯೂ ಅದಕ್ಕಾಗಿ ಆಗ್ಬೇಕಾಗಿರೋದು ಏನು ಅನ್ನೋದನ್ನ ಅರಿತಿದ್ದಾರಾ? ಇಪ್ಪತ್ತು ವರ್ಷಗಳ ಅವಧಿಯಲ್ಲಿ ಸಾಧಾರಣ ಆದಾಯದ ಆರ್ಥಿಕತೆಯಿಂದ ಹೆಚ್ಚಿನ ಆದಾಯ ಸ್ಥಿತಿ ಮುಟ್ಟುವಲ್ಲಿ ಹಲವಾರು ದೇಶಗಳು ವಿಫಲ ಆಗಿರುವಾಗ ಭಾರತದ ಕಥೆ ಏನಾಗಬಹುದು? ಎರಡ್ ಸಾವಿರದ ನಲವತ್ತೇಳರ ವೇಳೆಗೆ ಹೆಚ್ಚಿನ ಆದಾಯದ ಮಟ್ಟವನ್ನು ಮುಟ್ಟೋದಿಕ್ಕೆ ಭಾರತ ತೀವ್ರ ವೇಗದ ಸುಧಾರಣೆಗಳನ್ನು ಸಾಧಿಸಬೇಕಾದಂತಹ ಅಗತ್ಯ ಇದೆ ಅಂತ ವಿಶ್ವ ಬ್ಯಾಂಕ್ ಯಾಕೆ ಹೇಳ್ತಾ ಇದೆ? ಎರಡ್ ಸಾವಿರದ ನಲವತ್ತೇಳರಲ್ಲಿ ಅಂಥ ಗುರಿ ಮುಟ್ಟೋದಿಕ್ಕಾಗಿ ಭಾರತ ಮಾಡಬೇಕಾಗಿರೋದು ಏನು ಅನ್ನೋದ್ರ ಕುರಿತು ವಿಶ್ವ ಬ್ಯಾಂಕ್ ನೀಡ್ತಾ ಇರುವಂತಹ ಸಲಹೆಗಳೇನು? ಮೂವತ್ತು ಟ್ರಿಲಿಯನ್ ಡಾಲರ್ ಆರ್ಥಿಕತೆಗಾಗಿ ಭಾರತೀಯರು ವಾರಕ್ಕೆ ಎಂಬತ್ತರಿಂದ ತೊಂಬತ್ತು ಗಂಟೆಗಳಷ್ಟು ದುಡಿಯುವಂತಹ ಅಗತ್ಯ ಇದೆ ಅನ್ನುವಂಥ ಪ್ರತಿಪಾದನೆ ಮತ್ತೆ ಮುನ್ನೆಲೆಗೆ ಬರ್ತಾ ಇರೋದು ಯಾಕೆ? ಮೂವತ್ತು ಟ್ರಿಲಿಯನ್ ಡಾಲರ್ ಆರ್ಥಿಕತೆಯನ್ನು ಸಾಧಿಸೋದಕ್ಕೆ ಜನರೇ ಶ್ರಮ ಪಡಬೇಕು ಅನ್ನೋದಾದ್ರೆ ಸರ್ಕಾರ ಯಾಕೆ ತಾನ್ ಮಾಡ್ತೀನಿ ಅಂತ ಕೊಚ್ಕೊಳ್ತಾ ಇದೆ? ಅಮೃತ ಕಾಲದ ಬಡಾಯಿ ಅಂತೇನೆ ವಿಕಸಿತ ಭಾರತ ಕೂಡ ಮತ್ತೊಂದು ಅತಿ ದೊಡ್ಡ ಬಡಾಯಿ ಮಾತ್ರ ಆಗುತ್ತಾ? ವಿಶ್ವ ಬ್ಯಾಂಕ್ನ ವರದಿ ಬಂದಿರುವಂತಹ ಹಿನ್ನೆಲೆಯಲ್ಲಿ ಈ ಪ್ರಶ್ನೆಗಳನ್ನ ಇಟ್ಕೊಂಡು ಇವತ್ತಿನ ವಿಡಿಯೋದಲ್ಲಿ ನಾವು ಚರ್ಚೆ ಮಾಡೋಣ. ಆದ್ರೆ ಅದಕ್ಕೂ ಮುನ್ನ ನೀವಿನ್ನೂ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅನ್ನೋದಾದ್ರೆ ಈಗಲೇ ಈ ವಿಡಿಯೋದ ಕೆಳಗೆ ಕಾಣ್ತಾ ಇರುವಂತಹ ಸಬ್ಸ್ಕ್ರೈಬ್ ಬಟನ್ ಹಾಗೆ ಪಕ್ಕದಲ್ಲಿರುವಂತಹ ಬೆಲ್ ಐಕಾನ್ ಪ್ರೆಸ್ ಮಾಡಿ ನಮ್ಮನ್ನ ಪ್ರೋತ್ಸಾಹಿಸಿ ಬೆಂಬಲಿಸಿ. ಎರಡ್ ಸಾವಿರದ ನಲವತ್ತೇಳರಲ್ಲಿ ದೇಶ ವಿಕಸಿತ ಆಗುವಂತಹ ಮಾತುಗಳ ಬಗ್ಗೆ ನೀವೇನ್ ಹೇಳ್ತೀರಿ, ಏನ್ ಅಭಿಪ್ರಾಯ ಇದೆ ಅದನ್ನ ಕೆಳಗಡೆ ಕಮೆಂಟ್ ಮಾಡಿ. ಈ ವಿಡಿಯೋವನ್ನ ಕೊನೆವರೆಗೂ ನೋಡಿ, ಹಾಗೆ ಇದರ ಲಿಂಕ್ ಅನ್ನ ನಿಮ್ಮೆಲ್ಲ ಬಂಧು ಮಿತ್ರರಿಗೆ ವಾಟ್ಸ್ಆಪ್ ಮಾಡಿ. ಈಗ ವಿಷಯಕ್ಕೆ ಬರೋಣ. ಇದೇ ಜನವರಿಯಲ್ಲಿ ಭಾರತ ಸರ್ಕಾರ ಜಿ ಡಿ ಪಿ ಅಂಕಿಅಂಶಗಳನ್ನ ಬಿಡುಗಡೆ ಮಾಡ್ತು. ಆ ಅಂಕಿಅಂಶಗಳಲ್ಲಿ ಜಿ ಡಿ ಪಿ ಏನಂದ್ರೆ ಏನೇನು ಇಲ್ವಾಗಿ ಬರೀ ಹಣದುಬ್ಬರನೇ ಗೋಚರಿಸ್ತಾ ಇತ್ತು. ಭಾರತದ ಆರ್ಥಿಕತೆಯಲ್ಲಿ ಬೆಲೆ ಏರಿಕೆ ಮತ್ತೆ ಆರ್ಥಿಕ ಅಸಮಾನತೆ ಬಿಟ್ರೆ ಮತ್ತೇನಾದ್ರೂ ಕಾಣಿಸ್ತಾ ಇದೆಯಾ ಅಂತ ಕೇಳ್ಕೊಳ್ಬೇಕಾದಂತಹ ಸ್ಥಿತಿ ಇದೆ. ಗುಲಾಮಿ ಸ್ಥಿತಿಯಲ್ಲಿದ್ದ ಭಾರತಕ್ಕಿಂತ ಇವತ್ತಿನ ಭಾರತದ ಸ್ಥಿತಿ ಕೆಟ್ಟದಾಗಿರೋದ್ರ ಬಗ್ಗೆ ಈಗಾಗಲೇ ಚರ್ಚೆಗಳಾಗಿವೆ. ದೇಶದ ಇಡೀ ಆರ್ಥಿಕ ವ್ಯವಸ್ಥೆಯಲ್ಲಿ ಬೆಲೆ ಏರಿಕೆ ಒಂದೇ ಗೋಚರಿಸ್ತಾ ಇದೆ. ಭಾರತದ ಜಿ ಡಿ ಪಿಯ ಬಹುಭಾಗ ಬೆಲೆ ಏರಿಕೆನೇ ಇದೆ. ಮೋದಿ ಸರ್ಕಾರ ದೇಶದ ಆರ್ಥಿಕತೆಯ ಬಗ್ಗೆ ಕೊಡುವಂತಹ ಚಿತ್ರಣಕ್ಕಿಂತ ವಾಸ್ತವ ಪೂರ್ತಿ ಬೇರೆನೇ ಇದೆ. ಆರ್ಥಿಕ ಅಸಮಾನತೆ, ಬೆಲೆ ಏರಿಕೆನೇ ಇರುವಂತಹ ಈ ಸ್ಥಿತಿ ಮೋದಿ ಅವಧಿಯಲ್ಲಿ ಭಾರತದ ಆರ್ಥಿಕತೆ ಕೆಟ್ಟ ಸ್ಥಿತಿಯಲ್ಲಿದೆ ಅನ್ನೋದನ್ನೇ ಸೂಚಿಸುತ್ತೆ. ಅರ್ಥವ್ಯವಸ್ಥೆಯ ನಿಜವಾದ ಸ್ಥಿತಿ ಪ್ರತಿ ವ್ಯಕ್ತಿಯ ಆದಾಯದ ಮೂಲಕ ತಿಳಿಯುತ್ತೆ. ಈಗಿನ ಸ್ಥಿತಿಯಲ್ಲಿ ಭಾರತದ ಪ್ರತಿ ವ್ಯಕ್ತಿಯ ವಾರ್ಷಿಕ ಆದಾಯ ತೊಂಬತ್ತೆಂಟು ಸಾವಿರ ರೂಪಾಯಿ ಮಾತ್ರ. ಅಂದ್ರೆ ಪ್ರತಿ ವ್ಯಕ್ತಿಯ ಮಾಸಿಕ ಆದಾಯ ಎಂಟು ಅಥವಾ ಒಂಬತ್ತು ಸಾವಿರ ರೂಪಾಯಿ ಆಚೀಚೆನೇ ಇದೆ. ಆದ್ರೆ ಈ ಕಟು ವಾಸ್ತವದ ಬಗ್ಗೆ ಮೋದಿ ಯಾವತ್ತೂ ಎಲ್ಲಿನೂ ಬಾಯಿ ಬಿಟ್ಟೇ ಇಲ್ಲ. ಹಗಲು ರಾತ್ರಿ ಮೋದಿ ಭಟ್ಟಂಗಿತನ ಮಾಡುವಂತ ಇಲ್ಲಿನ ಮಡಿಲ ಮೀಡಿಯಾಗಳು ಹೇಗೋ ಈ ಬಗ್ಗೆ ಮಾತನಾಡೋದೇ ಇಲ್ಲ. ದೇಶದ ಜಿ ಡಿ ಪಿ ಬೆಳವಣಿಗೆ ದರ ಮಂದಗತಿಯಲ್ಲಿದೆ. ಇಷ್ಟು ಮಂದಗತಿ ಇರುವಾಗ ಇನ್ನು ಎರಡ್ ಸಾವಿರದ ನಲವತ್ತೆರಡರ ವಿಕಸಿತ ಭಾರತದ ಕನಸು ಪೂರ್ಣ ಆಗೋದು ಹೇಗೆ ಮತ್ತೆ? ಈಗ ವಿಶ್ವ ಬ್ಯಾಂಕ್ ಕೂಡ ಆರ್ಥಿಕ ಬೆಳವಣಿಗೆಯ ವೇಗ ತೀವ್ರಗೊಳ್ಳಬೇಕಾಗಿರೋದನ್ನ ಪ್ರತಿಪಾದಿಸಿದೆ. ಶುಕ್ರವಾರ ವಿಶ್ವ ಬ್ಯಾಂಕ್ ಬಿಡುಗಡೆ ಮಾಡಿರುವಂತಹ ಇಂಡಿಯಾ ಕಂಟ್ರಿ ಎಕನಾಮಿಕ್ ಮೆಮೊರೆಂಡಮ್ ಈ ಬಗ್ಗೆ ಹೇಳಿದೆ.
ಎರಡ್ ಸಾವಿರದ ನಲವತ್ತೇಳರ ವೇಳೆಗೆ ಭಾರತ ಹೆಚ್ಚಿನ ಆದಾಯದ ಮಟ್ಟವನ್ನು ಮುಟ್ಟೋದಕ್ಕೆ ತೀವ್ರ ವೇಗದ ಸುಧಾರಣೆಗಳ ಅಗತ್ಯ ಇದೆ ಅಂತ ವಿಶ್ವ ಬ್ಯಾಂಕ್ ವರದಿ ಹೇಳಿದೆ. ತೆರಿಗೆಗಳನ್ನ ಕಡಿಮೆ ಮಾಡೋದು, ವ್ಯಾಪಾರ ಮತ್ತೆ ವಿದೇಶಿ ನೇರ ಹೂಡಿಕೆಗಿರುವಂತಹ ಅಡೆತಡೆಗಳನ್ನ ನಿವಾರಿಸೋದು, ಇಂಥ ಕ್ರಮಗಳ ಮೂಲಕ ಆರ್ಥಿಕ ಬೆಳವಣಿಗೆಗಳನ್ನು ಮತ್ತಷ್ಟು ಹೆಚ್ಚು ಮಾಡೋದು ಸಾಧ್ಯ ಅಂತ ವರದಿ ಹೇಳಿದೆ. ಎರಡ್ ಸಾವಿರದ ನಲವತ್ತೇಳರ ವೇಳೆಗೆ ಭಾರತ ಹೆಚ್ಚಿನ ಆದಾಯದ ದೇಶವಾಗಬೇಕಾದ್ರೆ ಸರಾಸರಿ ವಾರ್ಷಿಕ ಶೇಕಡ ಏಳು ಪಾಯಿಂಟ್ ಎಂಟರ ಬೆಳವಣಿಗೆ ದರ ಅಗತ್ಯ ಇದೆ ಅಂತ ವಿಶ್ವ ಬ್ಯಾಂಕ್ ವರದಿಯಲ್ಲಿ ಉಲ್ಲೇಖ ಮಾಡಲಾಗಿದೆ. ಉತ್ಪಾದಕತೆ ಹೆಚ್ಚಿಸೋದ್ರ ಕಡೆಗೆ ಗಮನ ಕೊಡಬೇಕಾಗಿರೋದ್ರ ಅಗತ್ಯವನ್ನ ಆ ಒಂದು ವರದಿಯಲ್ಲಿ ಪ್ರತಿಪಾದಿಸಲಾಗಿದೆ. ಇದ್ರ ಜೊತೆಗೆ ಹೂಡಿಕೆಯನ್ನು ಹೆಚ್ಚಿಸುವಂತೆ ಮಾಡೋದು, ಅಂತಹ ಸನ್ನಿವೇಶವನ್ನ ಕಾಪಾಡಿಕೊಳ್ಳೋದು, ಗುಣಮಟ್ಟದ ಉದ್ಯೋಗಗಳನ್ನ ಸೃಷ್ಟಿ ಮಾಡೋದು ಮತ್ತೆ ಕಡಿಮೆ ಆದಾಯದ ರಾಜ್ಯಗಳನ್ನ ಬೆಳವಣಿಗೆಯ ಮೂಲಭೂತ ಅಂಶಗಳನ್ನ ಬಲಪಡಿಸೋದು ಅಗತ್ಯ ಅಂತ ಹೇಳಿದೆ. ಮಾಮೂಲು ಅಂತಂದ್ರೆ ಹೇಗೋ ನಡೆಯುತ್ತೆ ಅನ್ನುವಂಥ ವ್ಯವಹಾರದ ಸನ್ನಿವೇಶವನ್ನ ವೇಗವರ್ಧಿತ ಸುಧಾರಣೆಯ ದಿಕ್ಕಿನಲ್ಲಿ ಬದಲಾಯಿಸಬೇಕಾಗಿದೆ ಅಂತ ಆ ಒಂದು ವರದಿ ಒತ್ತಿ ಹೇಳಿದೆ. ಕೆಲವೇ ದೇಶಗಳು ಮಾತ್ರನೇ ಇಪ್ಪತ್ತು ವರ್ಷಗಳಿಗಿಂತ ಕಡಿಮೆ ಅವಧಿಯಲ್ಲಿ ಮಧ್ಯಮ ಆದಾಯದ ಸ್ಥಿತಿಯಿಂದ ಹೆಚ್ಚಿನ ಆದಾಯದ ಆರ್ಥಿಕತೆಗೆ ಬದಲಾಗಿವೆ. ಆದ್ರೆ ಬ್ರೆಜಿಲ್, ಮೆಕ್ಸಿಕೋ ಮತ್ತೆ ಟರ್ಕಿ ಸೇರಿದಂತೆ ಹಲವು ದೇಶಗಳು ಮೇಲೇರದೇನೆ ಮೇಲ್ಮಧ್ಯಮದ ಆದಾಯ ಸ್ಥಿತಿಯಲ್ಲೇ ಉಳಿದಿವೆ ಅಂತ ಆ ಒಂದು ವರದಿ ಪ್ರಸ್ತಾಪ ಮಾಡಿದೆ. ಕಳೆದ ಮೂರು ದಶಕಗಳಲ್ಲಿ ಮೇಲ್ಮಧ್ಯಮ ಆದಾಯದ ದೇಶಗಳಾಗಿ ಮಾರ್ಪಟ್ಟಂತಹ ದೇಶಗಳನ್ನ ನಾವಿಲ್ಲಿ ಗಮನಿಸಿದ್ರೆ ಬೆರಳೆಣಿಕೆಯಷ್ಟು ದೇಶಗಳು ಮಾತ್ರನೇ ಹೆಚ್ಚಿನ ಆದಾಯದ ಸ್ಥಿತಿಯನ್ನ ಮುಟ್ಟಿವೆ. ಅಂಥವುಗಳಲ್ಲಿ ಚಿಲಿ, ರೊಮೇನಿಯಾ, ಪೋಲೆಂಡ್, ಜೆಕ್ ರಿಪಬ್ಲಿಕ್ ಮತ್ತೆ ಸ್ಲೋವಾಕಿಯಾ ಸೇರಿವೆ. ಬಹಳಷ್ಟು ದೇಶಗಳಿಗೆ ಇಂಥ ಮಟ್ಟವನ್ನು ಸಾಧಿಸೋದಿಕ್ಕಾಗಿಲ್ಲ. ಹಾಗಾದ್ರೆ ಭಾರತದ ಕಥೆ ಏನು ಮತ್ತೆ? ಅತ್ಯಂತ ಮಹತ್ವಾಕಾಂಕ್ಷೆಯ ಗುರಿಗಳನ್ನು ತಲುಪೋದಿಕ್ಕೆ ಅಷ್ಟೇ ಮಹತ್ವಾಕಾಂಕ್ಷೆಯ ಸುಧಾರಣೆಗಳು ಮತ್ತೆ ಅವನ್ನ ನಿರಂತರ ಅನುಷ್ಠಾನಗೊಳಿಸುವಂತಹ ಸಾಮರ್ಥ್ಯ ಕೂಡ ಅಗತ್ಯ ಅಂತ ವಿಶ್ವ ಬ್ಯಾಂಕಿನ ಭಾರತದ ಪ್ರಮುಖ ಅರ್ಥಶಾಸ್ತ್ರಜ್ಞ ಅರೇಲಿಯನ್ ಕ್ರೂಸ್ ಹೇಳಿದ್ದಾರೆ. ಎರಡ್ ಸಾವಿರದ ನಲವತ್ತೇಳರ ವೇಳೆಗೆ ಭಾರತ ಹೆಚ್ಚಿನ ಆದಾಯದ ಆರ್ಥಿಕತೆ ಆಗೋದಕ್ಕೆ ತಲಾ ಒಟ್ಟು ರಾಷ್ಟ್ರೀಯ ಆದಾಯ ಅಂದ್ರೆ ಜಿ ಎನ್ ಐ ಹೆಚ್ಚಾಗಬೇಕಾಗತ್ತೆ. ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ಈ ಪ್ರಮಾಣ ಎರಡ್ ಸಾವಿರದ ಐನೂರ ನಲವತ್ತು ಡಾಲರ್ ಇತ್ತು. ಈಗ ಸುಮಾರು ಎಂಟು ಪಟ್ಟು ಹೆಚ್ಚಾಗಬೇಕಾದಂತಹ ಅಗತ್ಯ ಇದೆ ಅಂತ ಆ ಒಂದು ವರದಿ ಅಂದಾಜು ಮಾಡಿದೆ. ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ಹದಿನಾಲ್ಕು ಸಾವಿರದ ಐದು ಡಾಲರ್ಗಿಂತ ಹೆಚ್ಚಿನ ತಲಾ ಜಿ ಎನ್ ಐ ಹೊಂದಿರುವಂತಹ ದೇಶಗಳು ಹೆಚ್ಚಿನ ಆದಾಯದ ದೇಶಗಳಾಗಿ ಬದಲಾಗಿವೆ. ನಾಲ್ಕು ಸಾವಿರದ ಐನೂರ ಹದಿನಾರು ಡಾಲರ್ನಿಂದ ಹದಿನಾಲ್ಕು ಸಾವಿರದ ಐದರ ಒಳಗಿನ ಜಿ ಎನ್ ಐ ಹೊಂದಿದಂತಹ ದೇಶಗಳು ಮೇಲ್ಮಧ್ಯಮದ ಆದಾಯ ದೇಶಗಳಾಗಿವೆ ಅನ್ನೋದನ್ನ ವಿಶ್ವ ಬ್ಯಾಂಕ್ ವರದಿ ಉಲ್ಲೇಖ ಮಾಡಿದೆ. ಈ ಗುರಿಯನ್ನ ತಲುಪೋದಿಕ್ಕೆ ಈಗಿನ ಎಲ್ಲಾ ಕ್ರಮಗಳ ಜೊತೆಗೇನೆ ವಾಸ್ತವವಾಗಿ ಸುಧಾರಣೆಗಳನ್ನ ವಿಸ್ತರಿಸಬೇಕು ಮತ್ತೆ ವೇಗ ತೀವ್ರಗೊಳಿಸಬೇಕು ಅಂತ ಒಂದು ವರದಿ ಪ್ರಸ್ತಾಪ ಮಾಡಿದೆ. ಸಾಧಾರಣ ಸನ್ನಿವೇಶದಲ್ಲಿ ಹೂಡಿಕೆ ಎರಡ್ ಸಾವಿರದ ಮೂವತ್ತೈದರ ವೇಳೆಗೆ ಒಟ್ಟು ದೇಶ ಉತ್ಪನ್ನದ ಅಂದ್ರೆ ಜಿ ಡಿ ಪಿಯ ಶೇಕಡ ಮೂವತ್ತೇಳಕ್ಕೆ ಏರುತ್ತೆ ಮತ್ತೆ ಬೆಳವಣಿಗೆ ಪ್ರತಿ ವರ್ಷ ಸರಾಸರಿ ಶೇಕಡ ಆರು ಪಾಯಿಂಟ್ ಆರರಷ್ಟಿರುತ್ತೆ. ಆದ್ರೆ ತೀವ್ರ ವೇಗದ ಸುಧಾರಣೆಯಲ್ಲಿ ಎರಡ್ ಸಾವಿರದ ಮೂವತ್ತೈದರ ವೇಳೆಗೆ ಜಿ ಡಿ ಪಿಯಲ್ಲಿ ಹೂಡಿಕೆಯ ಪಾಲು ಶೇಕಡ ನಲವತ್ತಕ್ಕೆ ತಲುಪುತ್ತೆ ಮತ್ತೆ ಆರ್ಥಿಕತೆ ಶೇಕಡ ಏಳು ಪಾಯಿಂಟ್ ಎಂಟಕ್ಕೆ ಬೆಳೆಯುತ್ತೆ ಅಂತ ವರದಿ ತಿಳಿಸಿದೆ. ಎರಡ್ ಸಾವಿರದ ಇಪ್ಪತ್ತ್ ಮೂರು ಇಪ್ಪತ್ನಾಲ್ಕರಲ್ಲಿ ಪ್ರಸ್ತುತ ಬೆಲೆಗಳಲ್ಲಿ ಒಟ್ಟು ಬಂಡವಾಳದ ದರ ಜಿ ಡಿ ಪಿಗೆ ಶೇಕಡ ಮೂವತ್ತೊಂದು ಪಾಯಿಂಟ್ ನಾಲ್ಕರಷ್ಟಿತ್ತು.
ಅಂಕಿಅಂಶ ಮತ್ತೆ ಕಾರ್ಯಕ್ರಮ ಅನುಷ್ಠಾನ ಸಚಿವಾಲಯ ಶುಕ್ರವಾರ ಎರಡ್ ಸಾವಿರದ ಇಪ್ಪತ್ಮೂರು ಇಪ್ಪತ್ನಾಲ್ಕರ ನೈಜ ಜಿಡಿಪಿ ಬೆಳವಣಿಗೆ ದರವನ್ನ ಶೇಕಡ ಒಂಬತ್ತು ಪಾಯಿಂಟ್ ಎರಡಕ್ಕೆ ಪರಿಷ್ಕರಿಸಿದೆ. ಮತ್ತೆ ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದರಲ್ಲಿ ಆರ್ಥಿಕ ಬೆಳವಣಿಗೆನ ಶೇಕಡ ಆರು ಪಾಯಿಂಟ್ ಐದಕ್ಕೆ ಅಂದಾಜು ಮಾಡಿದೆ. ಪರಿಣಾಮಕಾರಿ ಸಾಲ ಹಂಚಿಕೆ ಖಚಿತಪಡಿಸಿಕೊಳ್ಳೋದಕ್ಕೆ ಮತ್ತೆ ರಿಸ್ಕ್ ಅನ್ನ ಕಡಿಮೆ ಮಾಡೋದಕ್ಕೆ ಮತ್ತಷ್ಟು ಹಣಕಾಸು ಸುಧಾರಣೆಗಳು ಬೇಕಿರುವಂತಹ ಬಗ್ಗೆಯೂ ಕೂಡ ಆ ಒಂದು ವರದಿ ಹೇಳಿದೆ. ಅಂಥ ಕ್ರಮವಾಗಿ ಕಾರ್ಪೊರೇಟ್ ಬಾಂಡ್ ಮಾರುಕಟ್ಟೆಯನ್ನ ಉತ್ತಮಗೊಳಿಸೋದ್ರ ಬಗ್ಗೆಯೂ ಕೂಡ ಹೇಳಿದೆ. ಸೂಕ್ಷ್ಮ, ಸಣ್ಣ ಮತ್ತೆ ಮಧ್ಯಮ ಉದ್ಯಮಗಳಿಗೆ ಎಂಎಸ್ಎಂಇ ಸಾಲ ಹೆಚ್ಚು ಸಿಗುವಂತಾಗೋದು ಕೂಡ ಅಗತ್ಯ ಅಂತ ಹೇಳಿದೆ. ಕೃಷಿ ಮತ್ತೆ ಅದಕ್ಕೆ ಸಂಬಂಧಿತ ಚಟುವಟಿಕೆಗಳು, ನಗರಾಭಿವೃದ್ಧಿ ಮತ್ತೆ ಸಾರಿಗೆಯಂತಹ ಖಾಸಗಿ ಹೂಡಿಕೆಗಳ ವಲಯಗಳಲ್ಲಿ ಹೆಚ್ಚಿನ ಸಾರ್ವಜನಿಕ ಹೂಡಿಕೆಗಳನ್ನ ಹೆಚ್ಚಿಸುವತ್ತ ಗಮನ ಹರಿಸೋದ ಅಗತ್ಯದ ಬಗ್ಗೆಯೂ ಕೂಡ ಒಂದು ವರದಿ ಒತ್ತಿ ಹೇಳಿದೆ. ಖಾಸಗಿ ಹೂಡಿಕೆಯನ್ನು ಹೆಚ್ಚು ಮಾಡೋದಕ್ಕೆ ಹೆಚ್ಚಿನ ಸುಧಾರಣೆಗಳ ಅಗತ್ಯ ಇದೆ ಅಂತ ವಿಶ್ವ ಬ್ಯಾಂಕ್ನ ಭಾರತ ದೇಶದ ನಿರ್ದೇಶಕ ಆಗಸ್ಟೆ ಟಾನೋಕಾಮ್ ಹೇಳಿದ್ದಾರೆ. ಈವರೆಗೆ ಮಾಡಲಾದಂತಹ ಸುಧಾರಣೆಗಳು ತುಂಬಾ ಉತ್ತಮವಾಗಿದ್ರು ಕೂಡ ಅವಷ್ಟೇ ಈಗ ಸಾಕಾಗೋದಿಲ್ಲ ಅಂತ ಅವರು ಹೇಳಿದ್ದಾರೆ. ತೆರಿಗೆಗಳನ್ನ ಕಡಿಮೆ ಮಾಡೋದು, ವ್ಯಾಪಾರ ಮತ್ತೆ ವಿದೇಶಿ ನೇರ ಹೂಡಿಕೆಗೆ ಅಂದ್ರೆ ಎಫ್ ಡಿ I ಇರುವಂತಹ ಅಡೆತಡೆಗಳನ್ನ ನಿವಾರಿಸೋದ್ರಿಂದ ಆರ್ಥಿಕ ಬೆಳವಣಿಗೆ ಹೆಚ್ಚಿಸೋದಕ್ಕೆ ಸಾಧ್ಯ ಅಂತ ಒಂದು ವರದಿ ಹೇಳಿದೆ. ಜಾಗತಿಕ ಮೌಲ್ಯ ಸರಪಳಿಗಳಲ್ಲಿ ಅಂದ್ರೆ ಜಿ ವಿ ಸಿ ಸಂಯೋಜಿಸೋದಕ್ಕೆ ಆಮದುಗಳಿಗೆ ಆರ್ಥಿಕತೆಯನ್ನ ತೆರೆಯೋದು ಉತ್ಪಾದಕತೆಯ ಲಾಭ ಮತ್ತೆ ರಫ್ತು ಹೆಚ್ಚಳಕ್ಕೆ ಕಾರಣ ಆಗುತ್ತೆ ಅಂತ ಅದು ಹೇಳಿದೆ. ಪೆಟ್ರೋಲಿಯಂ, ಕಂಪ್ಯೂಟರ್ ಮತ್ತೆ ಸಂವಹನ ಉಪಕರಣಗಳು ಮತ್ತೆ ಸಿಮೆಂಟ್ನಂತಹ ವಲಯಗಳನ್ನು ಉಲ್ಲೇಖ ಮಾಡಿರುವಂತಹ ವರದಿ ಅವು ದೊಡ್ಡ ರಾಜ್ಯಗಳಿಗಷ್ಟೇ ಸೀಮಿತವಾಗಿರೋದು ಮತ್ತೆ ಆ ವಲಯಗಳ ಮಾರುಕಟ್ಟೆ ಕೇಂದ್ರೀಕರಣದ ಅಪಾಯಗಳ ಬಗ್ಗೆ ಸೂಚಿಸಿದೆ. ಉತ್ತಮ ಗುಣಮಟ್ಟದ ಉದ್ಯೋಗಗಳಿಗಾಗಿ ಕಾರ್ಮಿಕ ವಲಯಗಳಲ್ಲಿ ಬೆಳವಣಿಗೆ ಹೆಚ್ಚಬೇಕಾಗಿದೆ ಮತ್ತೆ ಇದಕ್ಕಾಗಿ ಎಂಎಸ್ಎಂಇಗಳನ್ನು ಹೆಚ್ಚು ಮಾಡೋದು ಅಗತ್ಯ ಅಂತ ಒಂದು ವರದಿ ಶಿಫಾರಸ್ ಮಾಡಿದೆ. ಆದಾಯದ ಅಸಮಾನತೆಗಳನ್ನು ನಿವಾರಿಸೋದಕ್ಕೆ ಮತ್ತೆ ಅಂತರ್ಗತ ಬೆಳವಣಿಗೆಯನ್ನು ಹೆಚ್ಚಿಸೋದಕ್ಕೆ ರಾಜ್ಯಗಳಿಗೆ ಸಂಬಂಧಪಟ್ಟಂತಹ ನೀತಿಗಳ ಅಗತ್ಯದ ಬಗ್ಗೆಯೂ ಕೂಡ ಆ ಒಂದು ವರದಿ ಹೇಳಿದೆ. ದೊಡ್ಡ ಪ್ರಮಾಣದ ಅಂತಾರಾಜ್ಯ ವಲಸೆ ಅನುಪಸ್ಥಿತಿಯಲ್ಲಿ ಅಂತರ್ಗತ ಬೆಳವಣಿಗೆಗೆ ರಾಜ್ಯಗಳಾದ್ಯಂತ ಹೆಚ್ಚಿನ ಆದಾಯದ ಒಮ್ಮುಖದ ಅಗತ್ಯ ಇರುತ್ತೆ. ತಲಾ ಆದಾಯದ ವಿಷಯದಲ್ಲಿ ರಾಜ್ಯಗಳು ಒಮ್ಮುಖವಾಗ್ತಾ ಇಲ್ಲ. ಎಲ್ರಿಗೂ ಒಂದೇ ಅಳತೆ ಸೂಕ್ತ ಅನ್ನೋದಕ್ಕಿಂತ ವಿಭಿನ್ನ ನೀತಿಯ ಅಗತ್ಯ ಇದೆ ಅಂತ ಆ ಒಂದು ವರದಿ ಪ್ರತಿಪಾದಿಸಿದೆ. ಕಡಿಮೆ ಅಭಿವೃದ್ಧಿ ಹೊಂದಿದಂತಹ ರಾಜ್ಯಗಳು ಬೆಳವಣಿಗೆಯ ಮೂಲಭೂತ ಅಂಶಗಳನ್ನ ಬಲಪಡಿಸುವತ್ತ ಗಮನ ಹರಿಸಬೇಕು. ಆದ್ರೆ ಹೆಚ್ಚು ಅಭಿವೃದ್ಧಿ ಹೊಂದಿದಂತಹ ರಾಜ್ಯಗಳು ಭವಿಷ್ಯದಲ್ಲಿನ ಸುಧಾರಣೆಗಳಿಗೆ ಆದ್ಯತೆಯನ್ನ ನೀಡಬಹುದು ಅನ್ನುವಂಥ ಸಲಹೆಯನ್ನು ಕೂಡ ಆ ಒಂದು ವರದಿ ನೀಡಿದೆ. ಆದ್ರೆ ಎರಡ್ ಸಾವಿರದ ಹದಿನಾಲ್ಕರ ವಿಕಸಿತ ಭಾರತದ ಬಗ್ಗೆ ಮಾತನಾಡುವಂತಹ ಮಂದಿ ಇದನ್ನೆಲ್ಲ ಗ್ರಹಿಸಿದ್ದಾರಾ ಅನ್ನುವಂಥ ಒಂದು ಪ್ರಶ್ನೆ ಹೇಳುತ್ತೆ. ಇಲ್ಲಿ ಮತ್ತೊಂದು ವಿಚಾರವನ್ನ ಗಮನಿಸಬೇಕಾಗಿದೆ. ಅದೇನು ಅಂತ ಅಂದ್ರೆ ನೀತಿ ಆಯೋಗದ ಮಾಜಿ ಸಿಇಒ ಅಮಿತಾಬ್ ಕಾಂತ್ ಹೇಳಿರುವಂತಹ ಮಾತು. ಎರಡ್ ಸಾವಿರದ ನಲವತ್ತೇಳರ ವೇಳೆಗೆ ಭಾರತದಲ್ಲಿ ಆರ್ಥಿಕತೆ ಮೂವತ್ತು ಟ್ರಿಲಿಯನ್ ಡಾಲರ್ ಮುಟ್ಟೋದಕ್ಕೆ ಭಾರತೀಯರು ಕಷ್ಟಪಟ್ಟು ದುಡಿಬೇಕು ಅಂತ ಅವರು ಹೇಳಿದ್ದಾರೆ. ಬಿಸ್ನೆಸ್ ಸ್ಟ್ಯಾಂಡರ್ಡ್ನ ಮಂಥನ್ ಶೃಂಗಸಭೆಯಲ್ಲಿ ಮಾತನಾಡ್ತಾ ಅವರು, ಜಪಾನ್, ದಕ್ಷಿಣ ಕೊರಿಯಾ, ಚೀನಾ ದೇಶಗಳು ಬಲವಾದ ಕೆಲಸದ ನೀತಿಯ ಮೂಲಕನೇ ಆರ್ಥಿಕ ಯಶಸ್ಸನ್ನ ಸಾಧಿಸಿವೆ ಅನ್ನೋದನ್ನು ಉಲ್ಲೇಖ ಮಾಡಿದ್ದಾರೆ. ಭಾರತೀಯರು ವಾರಕ್ಕೆ ಎಂಬತ್ತರಿಂದ ತೊಂಬತ್ತು ಗಂಟೆಗಳ ಕಾಲ ಶ್ರಮ ಪಟ್ಟು ಕೆಲಸ ಮಾಡಬೇಕು, ಆಗಲೇ ಆರ್ಥಿಕತೆ ಈಗಿನ ನಾಲ್ಕು ಟ್ರಿಲಿಯನ್ ಡಾಲರ್ನಿಂದ ಮೂವತ್ತು ಟ್ರಿಲಿಯನ್ ಡಾಲರ್ ಅಂತ ಹೋಗಬಹುದು ಅಂತ ಹೇಳಿದ್ದಾರೆ. ಒಂದ್ ಕಡೆ ತಾನ್ ಮಾಡ್ತೀನಿ ಅಂತ ಬಿಜೆಪಿ ಸರ್ಕಾರ ಬಡಾಯಿ ಕೊಚ್ಕೊಳ್ತಾ ಇರುವಾಗ ನಾರಾಯಣ ಮೂರ್ತಿ ತರದವರು, ಈ ಅಮಿತಾಬ್ ಖಾನ್ ತರದವರೆಲ್ಲ ಜನರು ಕುಟುಂಬ ಬಿಟ್ಟು ಇದ್ದು ಬಿದ್ದಂತಹ ಸಮಯವನ್ನೆಲ್ಲ ಕೆಲಸ ಮಾಡೋದಕ್ಕೆ ಹಾಕಿ ಅನ್ನುವಂಥ ಮಾತನಾಡ್ತಾ ಇರೋದು ಒಂದ್ ರೀತಿ ವಿಚಿತ್ರವಾಗಿದೆ. ಜನರೇ ಶ್ರಮಪಟ್ಟು ದುಡಿದು ಭಾರತದ ಆರ್ಥಿಕತೆಯನ್ನ ಮೂವತ್ತು ಟ್ರಿಲಿಯನ್ ಡಾಲರ್ಗೆ ಮುಟ್ಟಿಸಬೇಕಾಗಿದೆ ಅನ್ನೋದಾದ್ರೆ ಸರ್ಕಾರ ಯಾಕೆ ಬಡಾಯಿ ಕೊಚ್ಕೊಳ್ತಾ ಇದೆ ಅನ್ನೋದು ಅರ್ಥ ಆಗ್ತಾ ಇಲ್ಲ. ನಿಜವಾಗಿಯೂ ಈ ದೇಶದ ಜನರ ಬಗ್ಗೆ ಯೋಚನೆ ಮಾಡಬೇಕಾಗಿದ್ದಂತಹ ಸರ್ಕಾರ, ಅವ್ರ ಸಮಸ್ಯೆಗಳನ್ನ ಪರಿಹರಿಸಬೇಕಿದ್ದಂತಹ ಸರ್ಕಾರ, ಅವ್ರ ಜೇಬಿನಲ್ಲಿ ಹಣ ಇರುವಂತೆ ಮಾಡಬೇಕಾಗಿದ್ದಂತಹ ಸರ್ಕಾರ ಅವರನ್ನ ಬೆಲೆ ಏರಿಕೆಯ ಬಾಣಲೆಯಲ್ಲಿ ಹಾಕಿ ಬೇಯಿಸ್ತಾ ಇದೆ. ಅಷ್ಟಾದ ಮೇಲೂ ಕರುಣೆ ಇಲ್ಲದಂತೆ ಅವರಿಂದಾನೇ ದೊಡ್ಡ ಪ್ರಮಾಣದ ತೆರಿಗೆ ವಸೂಲಿ ಮಾಡ್ತಾ ಇದೆ. ಅಷ್ಟು ಗಂಟೆ ಕೆಲಸ ಮಾಡಿ, ಇಷ್ಟು ಗಂಟೆ ಕೆಲಸ ಮಾಡಿ ಅಂತ ಸರ್ಕಾರದ ತುತ್ತೂರಿಗಳ ಹಾಗೆ ಮಾತನಾಡುವಂಥ ಈ ಕಾರ್ಪೊರೇಟ್ಗಳು ಕೋಟಿಗಟ್ಟಲೆ ತೆರಿಗೆ ವಿನಾಯಿತಿ ಪಡಿತಾನೆ ಇವೆ. ಇದ್ರ ಜೊತೆಗೆ ಬೇಕಾದಷ್ಟು ಭೂಮಿ ಇತ್ಯಾದಿ ಇತರ ಲಾಭಗಳನ್ನು ಕೂಡ ಪಡೆದುಕೊಳ್ತವೆ. ನಿಜವಾದ ಸಮಸ್ಯೆಗಳಿಂದ ಜನರನ್ನ ಮೇಲೆತ್ತದ ಸರ್ಕಾರ ಅವರನ್ನ ಎರಡ್ ಸಾವಿರದ ನಲವತ್ತೇಳರ ವಿಕಸಿತ ಭಾರತದ ಭ್ರಮೆಯಲ್ಲಿ ಮುಳುಗಿಸೋದಿಕ್ ನೋಡ್ತಾ ಇದೆ. ಇದಕ್ಕಿಂತನೂ ಅವರಲ್ಲಿ ಧರ್ಮದ ಅಮಲನ್ನ ತುಂಬಿ ಅವರು ಯಾವುದನ್ನೂ ಕೂಡ ಪ್ರಶ್ನೆ ಮಾಡದಷ್ಟು ಮೈ ಮರೆಯುವಂತೆ ಮಾಡ್ಲಾಗ್ತಾ ಇದೆ. ಅರವತ್ತು ತಿಂಗಳಲ್ಲಿ ಅಂದ್ರೆ ಅಧಿಕಾರಕ್ಕೆ ಬಂದಂತ ಐದೇ ವರ್ಷಗಳಲ್ಲಿ ಅಚ್ಚೇ ದಿನ ತರ್ತೀವಿ ಅಂತ ಹೇಳಿದವರು ಈಗ ಅಧಿಕಾರಕ್ಕೆ ಬಂದು ಹನ್ನೊಂದು ವರ್ಷ ಆಗುವಾಗ ಅಚ್ಚೇ ದಿನ ಬರೋದು ಎರಡ್ ಸಾವಿರದ ನಲವತ್ತೇಳರಲ್ಲಿ ಅಂತ ಹೇಳ್ತಿದ್ದಾರೆ. ತೀವ್ರ ಬೆಲೆ ಏರಿಕೆ, ಆದಾಯ ಇಳಿಕೆ, ಭಯಂಕರ ನಿರುದ್ಯೋಗ, ಕುಸಿತಾ ಇರುವಂತಹ ಶಿಕ್ಷಣದ ಮಟ್ಟ, ಪಾತಾಳಕ್ಕೆ ಕುಸಿದಿರುವಂತಹ ರೂಪಾಯಿ, ಅದನ್ನು ದಾಟಿ ಕುಸಿತಾ ಇರುವಂತಹ ಶೇರ್ ಮಾರುಕಟ್ಟೆ, ಬ್ಯಾಂಕ್ಗಳ ಹೀನಾಯ ಸ್ಥಿತಿ, ದೇಶ ಬಿಡ್ತಾ ಇರುವಂತಹ ಶ್ರೀಮಂತರು, ಮಿತಿ ಮೀರಿದ ಭ್ರಷ್ಟಾಚಾರ, ಇದು ಯಾವುದ್ರ ಬಗ್ಗೆನೂ ಆಳುವವರು ಮಾತಾಡ್ತಾನೆ ಇಲ್ಲ. ಅವರು ಭಟ್ಟಂಗಿ ಮಡಿಲ ಮಾಧ್ಯಮಗಳಂತೂ ಈ ವಿಷಯಗಳನ್ನ ಚರ್ಚೆಗೇನೆ ತಗೊಳ್ಳೋದಿಲ್ಲ. ಜನರನ್ನ ಧರ್ಮದ ಹೆಸರಿನಲ್ಲಿ, ಗೋವಿನ ಹೆಸರಿನಲ್ಲಿ, ಕೊನೆಗೆ ಭಾಷೆ ಹೆಸರಲ್ಲೂ ವಿಭಜಿಸಲಾಗುತ್ತೆ. ಜನ ತಮ್ಮ ಜೀವನದ ಮಹತ್ವದ ವಿಷಯಗಳನ್ನ ಬಿಟ್ಟು ತೀರಾ ಕ್ಷುಲ್ಲಕ ವಿಷಯಗಳಿಗಾಗಿ ಪರಸ್ಪರ ಬಡಿದಾಡುವಂತೆ ಮಾಡಲಾಗ್ತಾ ಇದೆ. ಪ್ರತಿ ಸಲದ ಕುಂಭಮೇಳವನ್ನ ನೂರ ನಲವತ್ನಾಲ್ಕು ವರ್ಷಗಳಿಗೊಮ್ಮೆ ಬರುವಂತಹ ಮಹಾವಿದ್ಯಮಾನ ಅಂತ ಭಯಂಕರ ಸುಳ್ಳು ಹೇಳ್ತಾ ಜನರನ್ನ ಧರ್ಮದ ದೇವರ ಹೆಸರಿನಲ್ಲಿ ಯಾಮಾರಿಸುವಂತಹ ರಾಜಕೀಯ ನಡೆದಿದೆ. ಇಂಥ ರಾಜಕೀಯ ಈ ದೇಶದ ಆರ್ಥಿಕತೆಯ ವಾಸ್ತವವನ್ನ ಮಸುಕಾಗಿಸಿದೆ ಮತ್ತು ಜನ ಮಂಕಾಗ್ಬಿಟ್ಟಿದ್ದಾರೆ. ಹೀಗಿರುವಾಗ ಅಚ್ಚೇ ದಿನ ಬರೋದು ಎಲ್ಲಿಂದ? ಇದೇ ಈ ಹೊತ್ತಿನ ಸ್ಪೆಷಲ್. ನೋಡ್ತಾ ಇರಿ VarthaBharati. ನೀವಿನ್ನೂ VarthaBharati ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅನ್ನೋದಾದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿರುವಂಥ ಬೆಲ್ ಐಕಾನ್ನ ಪ್ರೆಸ್ ಮಾಡಿ ನಮ್ಮನ್ನು ಬೆಂಬಲಿಸಿ.